ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel.
ಬಟ್ಟೆ ತಗೊಬರೋಣ ಅಂತ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಬಟ್ಟೆ ತಗೊಳ್ಳೋದಿತ್ತು. ಈ ಶಾಪಲ್ಲೇ ನಾವು ಬಟ್ಟೆ ತಗೊಂಡಿದ್ದು. ಅಲ್ಲೇ ಎಳ್ನೀರು ಇತ್ತು, ಕುಡ್ಕೊಂಡು ಹೋಗೋಣ ಅಂತ ನಿಲ್ಲಿಸಿದ್ವಿ ಗಾಡಿನ.
ಮನೆಗೆ ಮಾವಿನ ಹಣ್ಣು ತಗೊಳ್ಳೋಣ ಅಂತ ತಗೋತಾ ಇದ್ರು. ಟ್ರೆಂಡ್ಸಲ್ಲೂ ನೋಡ್ಕೊಂಡು ಹೋಗೋಣ ಬಟ್ಟೆನ ಅಂತ ಬಂದಿದ್ವಿ. ಟ್ರೆಂಡ್ಸಲ್ಲಿ ನಾವು ತಗೊಳ್ಳಿಲ್ಲ, ಆದರೂ ಚೆನ್ನಾಗಿತ್ತು ಬಟ್ಟೆ, ಆದರೆ ತಗೊಳ್ಳಿಲ್ಲ. ಕಾರ್ ಹತ್ರ ಬಂದಾದ್ಮೇಲೆ ಐದೇ ನಿಮಿಷದಲ್ಲಿ ಮಲ್ಕೊಬಿಟ್ಟ. ಮಲ್ಕೊಬಿಟ್ಟಾದ್ಮೇಲೆ ನಾವು ಊಟಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ, ಅಲ್ಲೇ ಲೇಟ್ ಆಗಿತ್ತಲ್ಲ ಅಂತ. ಅವರಿಬ್ಬರಿಗೆ ಬಿರಿಯಾನಿ ತೊಗೊಂಡಿದ್ರು, ನಾನು ತೊಗೊಳ್ಳಿಲ್ಲ, ನಾನು ಫ್ರೈಡ್ ರೈಸ್ ತೊಗೊಂಡೆ. ಮನೆಗೆ ಬಂದ್ವಿ, ಆದರೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ವ್ಲಾಗ್.
ಮಧ್ಯಾಹ್ನಕ್ಕೆ ಅಂತ ಸಾಂಬಾರು ಮಾಡ್ತಾ ಇದ್ದೆ, ಕಡಲೆಕಾಳು ಸಾಂಬಾರು. ಅದು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಬೆಳಗ್ಗೆನೆ ಕಡಲೆಕಾಳು ಮತ್ತು ಬಟಾಣಿನ ನೆನೆ ಹಾಕಿದ್ದೆ. ಈಗ ಚೆನ್ನಾಗಿ ನೆಂದಿದೆ. ಈ ಥರ ಪ್ರೆಸ್ ಮಾಡಿದ್ರೆ ಈ ಥರ ಓಪನ್ ಆಗಬೇಕು. ಬೆಳಗ್ಗೆನೆ ಕಡಲೆಕಾಳು ಮತ್ತು ಬಟಾಣಿನ ನೆನೆ ಹಾಕಿದ್ದೆ. ಈಗ ಚೆನ್ನಾಗಿ ನೆಂದಿದೆ. ಈ ಥರ ಪ್ರೆಸ್ ಮಾಡಿದ್ರೆ ಈ ಥರ ಓಪನ್ ಆಗಬೇಕು. ತರಕಾರಿನೂ ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಯಾವ್ಯಾವ್ದು ಇಷ್ಟ ಆಗುತ್ತೋ ಅದೆಲ್ಲ ತೊಗೋಬೋದು ತರಕಾರಿ. ಇದನ್ನೇ ಹಾಕಬೇಕು ಅಂತ ಏನಿಲ್ಲ.
ಇಷ್ಟೆಲ್ಲ ರುಬ್ಬೋದಿಕ್ಕೆ ಹಾಕೋಬೇಕು.
ಅದ್ರ ಜೊತೆಗೆ ಖಾರ ಪುಡಿನೂ ಹಾಕೋಬೇಕು. ಕಾಯಿ ಜೊತೆಗೆ ಎರಡು ಟೊಮೊಟೊ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಜೊತೆಗೆ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಆದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ಎರಡು ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡು
ನುಣ್ಣಗೆ ರುಬ್ಕೋಬೇಕು ಇದನ್ನು.
ಈ ಥರ ನೈಸಾಗಿ ಪೇಸ್ಟ್ ಆಗಬೇಕು.
ಆನ್ ಮಾಡಿಕೊಂಡು ಆನ್ ಮಾಡಿದ್ದೀನಿ ಸ್ಟವ್ವು. ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಈರುಳ್ಳಿ ಇಷ್ಟನ್ನು ಒಗ್ಗರಣೆಗೆ ಹಾಕೋಬೇಕು. ಸ್ವಲ್ಪ ಒಂದು ಸ್ವಲ್ಪ ಎಣ್ಣೆ, ಒಂದು ತ್ರೀ ಟೇಬಲ್ ಸ್ಪೂನ್ ಅಷ್ಟೆ ಸಾಸಿವೆ ಹಾಕಿದ್ದೀನಿ. ಈಗ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವು ಒಂದು ಸ್ವಲ್ಪ ಚಿಟಪಟ ಅನ್ಬೇಕಾದ್ರೆ ಈರುಳ್ಳಿನೂ ಹಾಕ್ತಾಯಿದ್ದೀನಿ.
ಇದೊಂದು ಸ್ವಲ್ಪ ಫ್ರೈ ಆಗಬೇಕು. ಬಟಾಣಿ ಮತ್ತು ಕಡಲೆಕಾಳನ್ನ ಹಾಕ್ತಾ ಇದ್ದೀನಿ. ಉಪ್ಪು ಹಾಕ್ತಾ ಇದ್ದೀನಿ, ಅದು ಟೇಸ್ಟ್ ಕಾಳು ಹಿಡೀಲಿ ಅಂತ. ಕಡಲೆಕಾಳು ಮತ್ತು ಬಟಾಣಿ ಒಂದು ಸ್ವಲ್ಪ ಫ್ರೈ ಆಗಲಿ, ಹಸಿ ವಾಸನೆ ಎಲ್ಲ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಇದು ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಕಡಲೆಕಾಳು ಮತ್ತು ಬಟಾಣಿದು ತರಕಾರಿ ಹಾಕ್ತಾ ಇದ್ದೀನಿ. ತರಕಾರಿನೂ ಹಸಿ ಫ್ರೈ ಆಗಬೇಕು. ಹಾಕ್ತಾ ಇದ್ದೀನಿ. ಇಲ್ಲ ಬಾಟ್ಲಿ ಖಾರ ಹಾಕ್ತಾ ಇದ್ದೀನಿ.
ಜಾರಲ್ಲಿರೋ ಖಾರನೂ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಅದಕ್ಕೇನೆ ಸೇರಿಸ್ಕೊಳ್ಳೋಣ.
ಮಿಕ್ಸ್ ಮಾಡ್ಕೋಬೇಕು. ಈಗ ಬಂದಮೇಲೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ತೆಳ್ಳಗಾರ ಮಾಡ್ಕೊಳ್ಳಿ, ಗಟ್ಟಿಗಾರ ಮಾಡ್ಕೊಳ್ಳಿ. ನಾನು ಒಂದು ಸ್ವಲ್ಪ ತೆಳ್ಳಗಿರಲಿ ಅಂತಲೇ ಮಾಡ್ಕೋತಾ ಇದ್ದೀನಿ. ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನಾನು ಕಾಳು ಬೇಯಬೇಕಾದ್ರೂ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೆ. ಈ ಥರ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿ ಎರಡು ವಿಸಲ್ ಕೂಗ್ಸಿದ್ರೆ ಸಾಕು.
ಸಾಂಬಾರ್ ರೆಡಿ ಆಯಿತು. ಅನ್ನ ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್. ಪಾಪುನ ಕರ್ಕೊಂಡು ಪಾರ್ಕ್ ಹೋಗಿದ್ವಿ. ಅಲ್ಲಿ ಟ್ಯಾಕ್ಟ್ರ್ ನೋಡ್ಬಿಟ್ಟು ಟ್ಯಾಕ್ಟ್ರಾ ಟ್ಯಾಕ್ಟ್ರಾ ಅಂತ ಅಂತ ಇದ್ದ ನೋಡಿ. ಪಾರ್ಕಿಗೆ ಕರ್ಕೊಂಡು ಹೋಗಿದ್ದೀವಿ ಅಂತ ಫುಲ್ ಖುಷಿಯಾಗಿದ್ದ.
ಈ ಥರ ಸ್ಟೈಲ್.
ಪಾರ್ಕಿಂದ ಮನೆಗೆ ಬಂದ್ವಿ. ನಿಮಗೇನಾದರೂ ಈ ಬ್ಲಾಗ್ ಇಷ್ಟ ಆದರೆ please subscribe to my YouTube channel. Bye.